ಗಬ್ಬೆದ್ದು ನಾರುತ್ತಿರುವ ಬಸ್ ನಿಲ್ದಾಣದತ್ತ ಕಣ್ಣೆತ್ತಿಯೂ ನೋಡದ ಸಾರಿಗೆ ಅಧಿಕಾರಿಗಳು. ಹೌದು, ನವಲಗುಂದ ಬಸ್ ನಿಲ್ದಾಣದಿಂದ ದಿನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಸ್ನಲ್ಲಿ ಓಡಾಡುತ್ತಾರೆ. ಇಷ್ಟೆಲ್ಲ ಜನದಟ್ಟಣೆ ಇರುವ ನಿಲ್ದಾಣವಿದೀಗ ಅದರ ದುರ್ವಾಸನೆಗೆ ಹೆಸರುವಾಸಿಯಾಗಿದೆ. ಹೌದು, ದಿನಾಂಕ 25-2-2024ರಂದು ಸಿಎಂ ಸಿದ್ದರಾಮಯ್ಯನವರು ತಾಲೂಕಿನ ಸರ್ಕಾರಿ ಕಾರ್ಯಕ್ರಮ ಮತ್ತು ಬಸ್ ನಿಲ್ದಾಣವೊಂದರ ಉದ್ಘಾಟನೆಯೊಂದಕ್ಕೆ ಬಂದಾಗ ನವಲಗುಂದದ ಬಸ್ ನಿಲ್ದಾಣ ಮಧುವನಗಿತ್ತಿಯಂತೆ ಶೃಂಗಾರವಾಗಿ ಮತ್ತು ಶುಭ್ರವಾಗಿ ಕಂಗೊಳಿಸಿದ್ದು ಅಂದೇ ಕೊನೆ. ಸಿಎಂ ಸಿದ್ದರಾಮಯ್ಯನವರು ಬಂದು ಹೋದ ಮೇಲಿಂದ ಇಲ್ಲಿಯವರೆಗೂ ನಿಲ್ದಾಣವನ್ನು ಸ್ವಚ್ಛಗೊಳಿಸಿಯೇ ಇಲ್ಲ. ನಿಲ್ದಾಣವಿದೀಗ ಮಲಮೂತ್ರಗಳ ವಾಸನೆಯಿಂದಲೇ ತುಂಬಿ ಹೋಗಿದೆ. ಇದರ ಕುರಿತಾಗಿ ಡಿಪೋ ಮ್ಯಾನೇಜರ್ಗೆ ದೂರು ನೀಡಿದರೂ ಕ್ಯಾರೆ ಅನ್ನುತ್ತಿಲ್ಲ ಎನ್ನುತ್ತಿದ್ದಾರೆ ಜನಸಾಮಾನ್ಯರು. ನಲ್ಲಿ ಉಂಟು, ನೀರಿಲ್ಲ. ಬಸ್ ನಿಲ್ದಾಣದಲ್ಲಿ ನಳಗಳಿವೆ, ಆದರೆ ನೀರಿಲ್ಲ. ಈ ಸಮಸ್ಯೆಯ ಕುರಿತಾಗಿ ಹಿಂದೊಮ್ಮೆ ಮಾಧ್ಯಮ ಮಿತ್ರರು ಹಾಗೂ ಕಂಟ್ರೋಲರ್ಗಳು ಶಾಸಕರ ಮುಂದೆ ಮಾತನಾಡಿದಾಗ 3-4 ತಿಂಗಳುಗಳಲ್ಲಿ ಬೇರೊಂದು ಕಡೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದಾಗಿ ಭರವಸೆ ನೀಡಿದ್ದರು. ಆದರೆ ಆ 3-4 ತಿಂಗಳು ಇನ್ನೂ ಮುಗಿದ ಹಾಗೆಯೇ ಕಾಣುತ್ತಿಲ್ಲ. ಆದ್ದರಿಂದ ಈ ಸಮಸ್ಯೆ ಯಾವಾಗ ಪರಿಹಾರವಾಗುತ್ತದೆಯೋ ಕಾದು ನೋಡಬೇಕಾಗಿದೆ. ಶೌಚಾಲಯ ಉಂಟು, ನೀರಿಲ್ಲ. ಈ ನಿಲ್ದಾಣದಲ್ಲಿಯೂ ಶೌಚಾಲಯಗಳಿವೆ, ಆದರೆ ಸ್ವಚ್ಛತೆ ಇಲ್ಲ. ಕೇವಲ ಗುಟ್ಕಾ, ಸಿಗರೇಟ್ಗಳ ತುಂಡುಗಳಿಂದ ತುಂಬಿ ಹೋಗಿ ಗಬ್ಬೆದ್ದು ನಾರುತ್ತಿದೆ. ಪಾರ್ಕಿಂಗ್ ಉಂಟು, ಸಾಕಾಗುವಷ್ಟು ಜಾಗವಿಲ್ಲ. ಈ ನಿಲ್ದಾಣಗಳಿಗೆ ಪಾರ್ಕಿಂಗ್ ಜಾಗವಿದೆ, ಆದರೆ ಕಾರುಗಳಿಗೆ ಸರಿಯಾಗಿ ಜಾಗವಿಲ್ಲದ ಕಾರಣ ಪ್ರಯಾಣಿಕರು ಅಲ್ಲಲ್ಲಿ ತಮ್ಮ ಕಾರುಗಳನ್ನು ರಸ್ತೆಯ ಮೇಲೆಯೇ ನಿಲ್ಲಿಸುತ್ತಿದ್ದಾರೆ. ಮುಖ್ಯವಾಗಿ ಇಲ್ಲಿ ಸಿಸಿ ಕ್ಯಾಮೆರಾಗಳ ಅಳವಡಿಕೆಯೂ ಕೂಡ ಇಲ್ಲ. ಗಟಾರಗಳು ಗಬ್ಬೆದ್ದು ನಾರುತ್ತಿದ್ದು ಅದರ ಸ್ವಚ್ಛತೆಯ ಕಾರ್ಯಕ್ರಮಗಳು ಕೂಡ ನಡೆಯುತ್ತಿಲ್ಲ. ವರದಿ ಸಂಜಯ್ ಗುರಿಕಾರ್, ಬಂಡಾಯ ಎಕ್ಸ್ಪ್ರೆಸ್ ನ್ಯೂಸ್, ನವಲಗುಂದ.